ಅಸಲಿ ಬಣ್ಣ ಅಂತಾನೆ ಆಲ್ಬಮ್ಗೆ ಟೈಟಲ್ ಕೊಡಬೇಕು ಅಂತ ಯಾಕೆ ಅನಿಸ್ತು?
ಅಸಲಿ ಬಣ್ಣ ಅಂತ ಏನಕ್ಕೆ ಟೈಟಲ್ ಕೊಟ್ಟರೆ ಅಂದ್ರೆ, ಯಾಕೆ ಅಂದ್ರೆ ಜನಗಳು ನಿಜ ಬಣ್ಣ ಏನಿರುತ್ತೆ ಅಂತ ನೋಡ್ಬೇಕು. ಲೈಕ್ ನಾನು ಸ್ಟ್ರೆಸ್ ಮಾಡ್ಬೇಕಂದ್ರೆ ಸಿ your real ನಿಮ್ ಟ್ರೂ ಫೇಸಸ್ ಏನಿದೆ ಅಂತ.
ಯಾರಿಗೆ ಪರ್ಟಿಕ್ಯುಲರ್ ನೀವು ಟಾರ್ಗೆಟ್ ಮಾಡಿರೋದು ಅಥವಾ ಯಾರಿಗೆ ನೀವು ಉತ್ತರ ಕೊಟ್ಟಿರೋದು ಅನ್ನೋದು?
ನಿಮ್ಗೆ ಯಾರು ಇಷ್ಟ ಇಲ್ಲ ಅಂದ್ರೆ ಹೇಳಿ, ಓಕೆ, ಡೈರೆಕ್ಟ್ ಆಗಿ ಇಷ್ಟ ಇಲ್ಲ, ಏನಕ್ಕೆ ಈ ಪದಗಳು ಯೂಸ್ ಮಾಡಬೇಕು? ಸೊ ಅದರಿಂದ ಯಾರಿಗೂ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಕ್ ಹೋಗ್ತಿಲ್ಲ. haters ಅಂದ್ರೆ haters, ನೀವು ಹೇಟ್ ಸ್ಪ್ರೆಡ್ ಮಾಡಿದ್ರೆ ಇದು ನನ್ನ ಉತ್ತರ.
ಬೋಲ್ಡ್ ಡ್ರೆಸ್ ಬಗ್ಗೆ ಅಥವಾ ಬೋಲ್ಡ್ ನೇಚರ್ ಬಗ್ಗೆ ಕಮೆಂಟ್ ಮಾಡುವಂತ ಪೀಪಲ್ಸ್ಗೆ ishani ಏನ್ ಹೇಳ್ತಾರೆ?
Just be yourself. ಏನಾದ್ರೂ ಇರಿ, ಬೋಲ್ಡ್ ಆಗಿದ್ರೆ ಇಲ್ಲ ಅಂದ್ರೆ ಟಿಮಿಡ್ ಆಗಿದ್ರೆ, like there is no such thing. ನಿಜ ಹೇಳ್ಬೇಕಂದ್ರೆ there is no such thing. ನಮಗೆ ಏನ್ ಅನ್ಸುತ್ತೋ ನಾವು ಆ ಥರ ಇರ್ತೀವಿ. ನಮಗೆ ಏನ್ ನಮ್ಮ ತಲೆಯಲ್ಲಿ ಏನಿರುತ್ತೋ ನಾವು ಆ ಥರ ಮಾತಾಡ್ತೀವಿ.
ಬಿಗ್ ಬಾಸ್ ಖ್ಯಾತಿಯ ishani ಬರ್ಡೇ ಖುಷಿಯಲ್ಲಿದ್ದಾರೆ. ಆದರೆ ತಮ್ಮ haters ಗೆ ಹೆಂಗ್ ಕೊಡಬೇಕು ಅಂತಂದ್ರೆ ಮುಟ್ ನೋಡ್ಕೊಳಂಗ್ ಕೊಡೋದು ಅನ್ನುವಂಥದ್ದು ಒಂದು ಮಾತಿದೆ ಕನ್ನಡದಲ್ಲಿ. ಸೊ ಅದಕ್ಕಿಂತ ಇನ್ನೊಂದು ಅರ್ಥ ಇದ್ರೆ ಬೇರೆ ಏನಾದರೂ ಹೇಳ್ಬೋದು. ಸೊ ಇಲ್ಲಿವರೆಗೂ ನೀವು ಕಾಲೆಳಿತಾ ಇದ್ರಿ, ನಾನು ಕಾಲೆಳಿಯೋಕೆ ಶುರು ಮಾಡಿದ್ರೆ, ನಾನು ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರೆ, ಅಥವಾ ವಾಪಸ್ ನಾನು ತಿರುಗೇಟ್ ಕೊಡೋಕೆ ಶುರು ಮಾಡಿದ್ರೆ ನನ್ನನ್ನು ಮೀರ್ಸೋರು ಯಾರೂ ಇಲ್ಲ ಅನ್ನೋದನ್ನ ಅಸಲಿ ಬಣ್ಣ ಅನ್ನುವಂಥ ಒಂದು ಆಲ್ಬಮ್ ಸಾಂಗ್ ಮೂಲಕ ಟಕ್ಕರ್ ಕೊಟ್ಟಿದ್ದಾರೆ. ನನ್ನ ಜೊತೆ ಈಗ ishani ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದೆ, Thank you.
Wish you happy birthday. ಹೆಣ್ಮಕ್ಳು ಈ ಥರ ಒಂದು ರ್ಯಾಶ್ ಆಗಿ ಅಥವಾ ಈ ಥರ ಟಕ್ಕರ್ ಕೊಡೋದಕ್ಕೆ ಸ್ವಲ್ಪ ಹಿಂದೇಟಾಗ್ತಾರೆ. ಸೊ ನಾವು ಒಬ್ಬೊಬ್ಬರೇ ಓಡಾಡ್ತಿರ್ತೀವಿ, ಸೊ ಕಷ್ಟ ಇದೆ, ಸರ್ವೈವ್ ಆಗ್ಲಿಕ್ಕೆ ಕಷ್ಟ ಆಗ್ಬೋದು, ಅಥವಾ ಇದಕ್ಕಿಂತ ತುಂಬ ದೊಡ್ಡ ಮಟ್ಟದಲ್ಲಿ ಕಮೆಂಟ್ಸ್ ಬಂದರೆ ಹೆಂಗೆ ಫೇಸ್ ಮಾಡೋಣ, ಈ ಥರದ್ದೆಲ್ಲ ಭಯ ಇದ್ದೇ ಇರುತ್ತೆ. ಸೊ ishani ಸೊ ಭಯನ ಬೀಟ್ ಮಾಡಿ ಅಸಲಿ ಬಣ್ಣನ ತೆರೆದಿಟ್ಟಿದ್ದಾರೆ ಜಗತ್ತಿನ ಮುಂದೆ. ಏನು ಹೇಳ್ತೀರಿ? ಅಸಲಿ ಬಣ್ಣ ಅಂತಾನೆ ಆಲ್ಬಮ್ಗೆ ಟೈಟಲ್ ಕೊಡಬೇಕು ಅಂತ ಯಾಕೆ ಅನ್ನಿಸ್ತು?
ಅಸಲಿ ಬಣ್ಣ ಅಂತ ಏನಕ್ಕೆ ಟೈಟಲ್ ಕೊಟ್ಟರೆ ಅಂದರೆ, ಯಾಕೆ ಅಂದರೆ ಜನಗಳು ನಿಜ ಬಣ್ಣ ಏನಿರುತ್ತೆ ಅಂತ ನೋಡಬೇಕು. ಲೈಕ್ ನಾನು ಸ್ಟ್ರೆಸ್ ಮಾಡ್ಬೇಕಂದ್ರೆ ಸಿ your real, ನಿಮ್ಮ ಟ್ರೂ ಫೇಸಸ್ ಏನಿದೆ ಅಂತ. ಇದು ನೀವು ಒಂದು ನಿಮಿಷ ನೀವು ಎಷ್ಟು ಪ್ರೀತಿ ಕೊಡ್ತೀರಾ, ನೆಕ್ಸ್ಟ್ ಸೆಕೆಂಡು ಯಾರಾದರೂ ಪೋಸ್ಟ್ ಹಾಕಿ ನೀವು ಲೈಕ್ ಏನೋ ಅದನ್ನ ಅಲ್ಲಿ ಒಂದು ಲಿರಿಕ್ ಇದೆ, ಅದು ಪೋಸ್ಟ್ ಹಾಕ್ಬಿಟ್ಟು ನೀವು ಫುಲ್ಲು ಪಲ್ಟಿ ಮಾಡಿ ಹೊಡಿತೀರ ನೀವು. ಸೊ ಏನಾದರೂ ದುಡ್ಡು ಕೊಟ್ಟರೆ ಪಲ್ಟಿ ಹೊಡಿತಾರೆ. So it's like it's a matter of principle, it's matter of self respect. So ಈ ಥರ ಏನಾದರೂ ಮಾತಾಡಿದ್ರೆ ನನಗೆ ತುಂಬ ಲೈಕ್ ಅಸ್ಲಿ ಬಣ್ಣ ಅಂದರೆ it is true colours. ನಿಮ್ದು ರಿಯಲ್ ಕಲರು, ನಿಮ್ದು ನೀವು ಯಾವ ಥರ ನಿಮ್ಮ ಮುಖ ಹೆಂಗಿರುತ್ತೋ, ನಮ್ಮ ಮುಖ ಹೆಂಗಿರುತ್ತೋ ನಾವು ಅದೇ ತೋರಿಸ್ತೀವಿ. ನನ್ನ ನಿಜ ಏನಿದೆಯೋ ನಾನು ಅದೇ ಹೇಳ್ತೀನಿ. ನಾನು ಸುಮ್ಮನೆ ಓಕೆ ಹಿಂದ್ಗಡೆ ಹೋಗ್ಬಿಟ್ಟು ಆ ಕಡೆ ಹಿಂಗೆ ಹೋಗ್ಬಿಟ್ಟು ಈ ಥರ ಮಾತಾಡಿಕೊಂಡು ನಾನು ಇರಲ್ಲ. ಸೊ ಸ್ಟ್ರೇಟ್ ಫಾರ್ವರ್ಡು, ಅಸ್ಲಿ ಬಣ್ಣ.
ishani, ನಾವು ಈ ಹಿಂದೆನೂ ಕೂಡ ಕನ್ನಡ ಆಲ್ಬಮ್ ಸಾಂಗ್ಗಳಲ್ಲಿ ನಿಮ್ಮದು ರೈಟ್ ಆರ್ ರಾಂಗ್ ಮತ್ತು freedom, I think so Urmila, ಮೂರು ಸಾಂಗ್ಗಳು ಬ್ಲಾಕ್ ಬಸ್ಟರ್ ಹಿಟ್ ಇನ್ ಆಲ್ಬಮಲ್ಲಿ. ಸೊ ಇದು ನಾಲ್ಕನೇ ಸಾಂಗ್ ಅಂತ ಕಾಣಿಸುತ್ತೆ.
ಹೌದು.
ಐದು
ಐದನೇ ಸಾಂಗು. ಸೊ ಈ ಒಂದು ಪರ್ಟಿಕ್ಯುಲರ್ ಸಾಂಗು ಈ ಟೈಮ್ಗೆ ಬಿಡಬೇಕು, ಅದು ಬರ್ಡೇ ಟೈಮ್ಗೆ ಬಿಡಬೇಕು ಅಂತ ಯಾಕೆ ಅನಿಸ್ತು? ಅಥವಾ ಇದು ಬರ್ಡೇ ನಿಮ್ಮ haters ಗೆ ಇದು ಬರ್ಡೇ ಟ್ರೀಟಾ ಅಥವಾ ಹೇಗೆ?
ಬರ್ತ್ಡೇ ಟ್ರೀಟ್ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಬರ್ತ್ಡೇ ಟ್ರೀಟ್ ಅಂದರೆ ನಂಗೆ ಎಲ್ರಿಗೂ ಆ್ಯಕ್ಚುಲಿ ಹೇಟರ್ಸ್ಗೂ ನಾನು ಚಾಕ್ಲೇಟ್ ಕೇಕು ಎಲ್ಲ ಕೊಡ್ತಾ ಇದೆ. ಬಟ್ ಡೆಫಿನೆಟಾಗಿ ಈ ದಿನ ನಾನು ಏನಕ್ಕೆ ರಿಲೀಸ್ ಮಾಡಬೇಕಿತ್ತಂದರೆ ಫ್ರೈಡೇ the 13th ನನ್ನ ಹುಟ್ಟದಬ್ಬ obviously, but it is completely separate. This ಇದು ನನಗನ್ನಿಸ್ತು 13th ಸೆಪ್ಟೆಂಬರ್ಗೆ ನಾನು ಏನಕ್ಕೆ ರಿಲೀಸ್ ಮಾಡಬೇಕಂದ್ರೆ it's holds ತುಂಬ ಸ್ಪೆಷಲ್ ಪ್ಲೇಸ್ ಆಗಿ, like it holds a very special occasion for me. ನನ್ನ ಹುಟ್ಟದ ಹಬ್ಬನೇ ಅಲ್ಲ, but at the same time it's also ಇದು full from the past 1 month ಏನಾದರೂ 1-2 months actually ಎಷ್ಟೊಂದು ವರ್ಷಗಳಿಂದ ಇದು ನಡೀತಾನೆ ಇದೆ. ಇದು ರೇಪ್ ಕೇಸಸ್ ಇರಲಿ, ಎಲ್ಲ ನಡೀತಾನೆ ಇರಲಿ, ನಾವು ಎಲ್ಲರೂ ಸುಮ್ಮನೆ ಇದ್ದೀವಿ, ನಾವು ಏನು ಮಾತಾಡೋಕ್ಕಾಗಲ್ಲ. ಯಾಕೆಂದರೆ ಮಾತಾಡೋಕೆ ಹೋದರೆ, ಬೋಲ್ಡಾಗಿ ಮಾತಾಡೋಕೆ ಹೋದರೆ ಜನಗಳು ನಮಗೆ ವಾಪಸ್ ಬರ್ತಾರೆ, ನನಗೆ ಏನಾದರೂ ಹೇಳೇ ಹೇಳ್ತಾರೆ. ಸೊ ನನಗೇನು ಅನಿಸ್ತು ಅಂದರೆ ಇದೇ ರೈಟ್ ಟೈಮು ನಾನು ಸ್ಟ್ಯಾಂಡ್ ಅಪ್ ಮಾಡಬೇಕಂದ್ರೆ I have to take a stand. ಯಾಕೆಂದರೆ ಆಬ್ವಿಯಸ್ಲಿ ನಾನು ಇಂಡಸ್ಟ್ರಿ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಬರೀ 2 ವರ್ಷ ಇಲ್ಲಿರೋದು. ಬಟ್ ಇನ್ ಜನ್ರಲ್ ಆಗೆ ಎಲ್ಲ ಫೀಲ್ಡ್ಸಲ್ಲಿ ನಾವು ಹೆಣ್ಮಕ್ಳನ್ನೇ ಜಾಸ್ತಿ ಸಫರ್ ಮಾಡೋದು. And so I had to ಇವಾಗ ಈ ಹಾಡು ನಾನು ಬಿಡಬೇಕಂತ ನನಗೆ ತುಂಬ ಆಸೆ ಇತ್ತು. ನನಗೆ ಆಸ್ಪಿಷಿಯಸ್ ಡೇ ಅಂತ ಅನಿಸ್ತು, ಸೊ I did it ಅಷ್ಟೇ.
ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಬಂದಂಥ ಬ್ಯಾಡ್ ಕಮೆಂಟ್ಸ್ಗೆ ಕೌಂಟ್ರ್ ಕೊಡಬೇಕಾಗಿತ್ತು, ಹಾಗಾಗಿ ಕೊಟ್ಟಿದ್ದೀರಾ. ಪರ್ಟಿಕ್ಯುಲರ್ಲಿ ಈ ಥರದೇ ಒಂದು ಗುಂಪಿಗೆ ನಾನು ಟಕ್ಕರ್ ಕೊಡಬೇಕಾಗಿತ್ತು, ಅವ್ರಿಗೆ ಉತ್ತರ ಕೊಡಬೇಕಾಗಿತ್ತು ಅಂತಂದ್ರೆ ಯಾರಿಗೆ ಪರ್ಟಿಕ್ಯುಲರ್ ಆಗಿ ನೀವು ಟಾರ್ಗೆಟ್ ಮಾಡಿರೋದು ಅಥವಾ ಯಾರಿಗೆ ನೀವು ಉತ್ತರ ಕೊಟ್ಟಿರೋದು ಅನ್ನೋಂಥದ್ದು?
ಈ ಉತ್ತರ haters ಗೆ ಅಷ್ಟೇ. ಯಾರ್ಯಾರು ಕಚ್ಚರವಾಗಿ ಮಾತಾಡ್ತಾರಲ್ವಾ, ಯಾರ್ಯಾರು ಕಚ್ಚರವಾಗಿ ಪದಗಳು ಯೂಸ್ ಮಾಡ್ತಾರಲ್ವಾ, ಅದು ಆ ಉತ್ತರ ನಿಮಗೆ ಕೊಟ್ಟಿರೋದು ಅಷ್ಟೇ. ಈ ಪದಗಳು ಏನಕ್ಕೆ ಯೂಸ್ ಮಾಡ್ಬೇಕಂತ ನನಗೆ ಅರ್ಥ ಆಗ್ತಿಲ್ಲ. ನಿಮಗೆ ಯಾರು ಇಷ್ಟ ಇಲ್ಲ ಅಂದರೆ ಹೇಳಿ, ಓಕೆ, ಡೈರೆಕ್ಟಾಗಿ ಇಷ್ಟ ಇಲ್ಲ, ಏನಕ್ಕೆ ಈ ಪದಗಳು ಯೂಸ್ ಮಾಡಬೇಕು? ಸೊ ಅದರಿಂದ ಯಾರಿಗೂ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡೋಕೆ ಹೋಗ್ತಿಲ್ಲ. haters ಅಂದರೆ ಹೇಟರ್ಸು, ನೀವು ಹೇಟ್ ಸ್ಪ್ರೆಡ್ ಮಾಡಿದ್ರೆ ಇದು ನಂದು ಉತ್ತರ ಅಷ್ಟೆ.
ಈಗ ಸಿಕ್ಕಾಬಟ್ಟೆ ಅಂದ್ರೆ ಬಣ್ಣದ ಲೋಕ ಅಂದ್ರೆ ಬೋಲ್ಡು, ಎಲ್ಲರೂ ಬೋಲ್ಡ್ ಆಗ್ಬೇಕಂತ ಇಲ್ಲ. ಕೆಲವೊಂದು ಸೀಕ್ವೆನ್ಸು ಸಿಚುಯೇಷನ್ಸು ನಾವು ಬೋಲ್ಡ್ ಆಗೋದನ್ನ ಎಕ್ಸ್ಪೆಕ್ಟ್ ಮಾಡಿದಾಗ ಬೋಲ್ಡ್ ಆಗಲೇಬೇಕು, ಅದು ಲುಕ್ ವೈಸ್ ಇರಲಿ ಅದು ಪಾತ್ರದ ವೈಸ್ ಇರಲಿ. ಸೊ ಬೋಲ್ಡ್ ಆಗಿರೋ ಡ್ರೆಸ್ ಹಾಕಿದಾಗ ಬ್ಯಾಡ್ ಕಮೆಂಟ್ಸ್ ಅಫ್ಕೋರ್ಸ್ ಬರುತ್ತೆ. ಸೊ ಕೆಲವರು ಇಗ್ನೋರ್ ಮಾಡ್ತಾರೆ, ಕೆಲವರು ಎಕ್ಸ್ಪ್ರೆಸ್ ಮಾಡ್ತಾರೆ. ಸೊ ನೀವು ನಿಮ್ಮದೇ ಆದಂಥ ಶೈಲಿಯಲ್ಲಿ ಟಕ್ಕರ್ ಕೊಟ್ಟಿದ್ದೀರಾ. ಸೊ ಈ ಬೋಲ್ಡ್ ಡ್ರೆಸ್ ಬಗ್ಗೆ ಅಥವಾ ಬೋಲ್ಡ್ ನೇಚರ್ ಬಗ್ಗೆ ಕಮೆಂಟ್ ಮಾಡುವಂಥ ಪೀಪಲ್ಸ್ಗೆ ishani ಏನು ಹೇಳ್ತಾರೆ ಅಂತ?
ನಾವು ಬೋಲ್ಡ್ ಆಗಿದ್ದೀವಿ ಅಂದರೆ there is nothing wrong with it. ನಿಜ ಹೇಳ್ಬೇಕಂದ್ರೆ ನಮ್ಮ ಲೈಫು ನಾವು ಯಾವ ಥರ ಲೀಡ್ ಮಾಡ್ತೀವೋ ನಾವು ಲೀಡ್ ಮಾಡ್ತೀವಿ. ಎಲ್ರಿಗೂ ಅವ್ರ ಒಪಿನಿಯನ್ಸ್ ಇರುತ್ತೆ ಎಲ್ರಿಗೂ. ಅವರು ಹೇಗೆ ಡ್ರೆಸ್ ಮಾಡಬೇಕು, ಹೇಗೆ ಕಾಣಿಸ್ಬೇಕು, ಹೇಗೆ ಮಾತಾಡಬೇಕು, ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ? ಸೊ ನಾವು ಬೋಲ್ಡ್ ಆಗಿದ್ದೀವಿ ಅಂದರೆ ಏನಕ್ಕೆ ಜಡ್ಜ್ ಮಾಡಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ. So just be yourself. ಏನಾದರೂ ಇರಿ, ಬೋಲ್ಡ್ ಆಗಿದ್ರೆ ಇಲ್ಲ ಅಂದರೆ ಟಿಮಿಡ್ ಆಗಿದ್ರೆ, like there is no such thing. ನಿಜ ಹೇಳ್ಬೇಕಂದ್ರೆ there is no such thing. ನಮಗೆ ಏನು ಅನಿಸುತ್ತೋ ನಾವು ಆ ಥರ ಇರ್ತೀವಿ. ನಮಗೆ ಏನು ನಮ್ಮ ತಲೆಯಲ್ಲಿ ಏನಿರುತ್ತೋ ನಾವು ಆ ಥರ ಮಾತಾಡ್ತೀವಿ. So just being ourselves is what matters. And like ನೀವು ಹೇಳಿದ್ರಲ್ಲ, ಸಿ, ನಾವು ಯಾವಾಗಲೂ ನಾವು ತುಂಬ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಅಟ್ the same time ಕಮ್ಮಿನೂ ಮಾತಾಡೋಕ್ಕಾಗಲ್ಲ. ಒಂದು ಕ್ಲೀನಾಗಿ ಒಂದು ಲೈನ್ ಡ್ರಾ ಮಾಡಬೇಕು. ಸೊ ಇದು ನನ್ನ ಲೈನು ಅಷ್ಟೆ.
ಈಗ ಪೊಲೀಸ್ ಅವರೇ ಹೇಳ್ತಿದ್ದಾರೆ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ಸ್ ಬಂದ್ರೆ ಒಂದು ಸಣ್ಣ ಕಂಪ್ಲೇಂಟ್ ಕೊಡಿ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಸೊ ಒಂದು ಕಂಪ್ಲೇಂಟ್ ಕೊಟ್ರೆ ನಾವು ನೋಡ್ಕೊಳ್ತೀವಿ ಅಂತಾರೆ. ಕೆಲವರು ಅದನ್ನ ಪರ್ಸ್ನಲ್ ಆಗಿ ತಗೊಂಡು, ಸೊ ಅದೇ ನಾನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರಬೇಕು ಅಂತಂದ್ರೆ ಪವಿತ್ರ ಗೌಡ ಅವರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರನೇ ಸೊ ಅವರು ಒಂದು ದರ್ಶನ್ ಅವರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಅವರು ಗ್ಯಾಂಗ್ನ ಕಳಿಸಿ ಅವ್ರನ್ನ ಕರ್ಕೊಂಡು ಬಂದು ಹೊಡೆದು ಸಾಯಿಸಿದ್ರು. ಸೊ ಈ ಪ್ರಕರಣ ಅಂದ್ರೆ ಪರ್ಸ್ನಲ್ ಆಗಿ ತಗೊಳ್ಳೋದು ಉತ್ತಮನ ಅಥವಾ ಕಂಪ್ಲೇಂಟ್ ಕೊಡೋದು ಉತ್ತಮನ ಅಥವಾ ಈ ತರ ಸಾಂಗ್ ಮೂಲಕ ಹೇಳೋದು ಸರಿನಾ ಅನ್ನುವಂಥದ್ದು ಏನ್ ಹೇಳ್ತಾರೆ ishani?
ಸೊ ನನ್ನ ಪ್ರಕಾರ ಆಬ್ವಿಯಸ್ಲಿ, ಸಿ, ಬೇರೆಯವ್ರ ಪ್ರಕಾರ ನಾನು ಏನು ಹೇಳೋಕ್ಕೋಗಲ್ಲ, ಬಟ್ ನನ್ನ ಪ್ರಕಾರ ನನ್ನ ಸ್ಕಿಲ್ಸ್ ಏನಂದರೆ ಹಾಡು ಹಾಡೋದು ಆ್ಯಂಡ್ ರ್ಯಾಪ್ ಮಾಡೋದು. ಸೊ ನಾನು ಯಾವ ಥರ ಉತ್ತರ ಕೊಡಬೇಕು ನಾನು ಕೊಟ್ಟಿದ್ದೀನಿ ಅಷ್ಟೇ. ಬೇರೆಯವ್ರಿಗೆ ಅವ್ರು ಹೇಗೆ ಉತ್ತರ ಕೊಡಬೇಕು ಅವರು ಉತ್ತರ ಕೊಡ್ತಾರೆ. I have no comments about anyone else. ನಾನು ಹೇಗೆ ಕೊಡಬೇಕು ನಾನು ಕೊಟ್ಟಿದ್ದೀನಿ ಅಷ್ಟೇ.
ಇಲ್ಲ, ಯಾಕೆ ಕೇಳ್ತಿದೀವಿ ಅಂತಂದ್ರೆ, ಸೊ ನೀವು ದರ್ಶನ್ ಜೊತೆ ನಿಂತ್ಕೊಂಡಿರ್ತಕ್ಕಂಥ ಒಂದು ಫೋಟೋ ರಿವೀಲ್ ಆಗಿತ್ತು. ಸೊ ದರ್ಶನ್ ಅವರು ನನಗೆ ಅಣ್ಣ ಅನ್ನುವಂಥ ಮಾತುಗಳನ್ನ ನೀವು ಹೇಳಿದ್ರಿ, ಅವ್ರನ್ನ ಅಣ್ಣನ ಸ್ಥಾನದಲ್ಲಿ ನಾನು ನೋಡ್ತೀನಿ ಅಂತ. ಸೊ ಕಷ್ಟ ಬಂದಾಗ ನಾವು ದೂರ ಇರೋದಕ್ಕಾಗಲ್ಲ, ಅಥವಾ ಸುಖ ಇದ್ದಾಗ ಮಾತ್ರ ನಮಗೆ ದರ್ಶನ್ ಬೇಕು, ಅಥವಾ ಕಷ್ಟ ಬಂದಾಗ ನಮಗೆ ಬೇಡ ಅಂತಾನೂ ಹೇಳಕ್ಕಾಗಲ್ಲ. ಪರ್ಸನಲ್ ಒಪಿನಿಯನ್ ಅಂತ ಬಂದಾಗ ಒಬ್ಬ ಸ್ಟಾರ್ನ ಬಿಟ್ಬಿಡಿ, ಒಬ್ಬ ಕಾಮನ್ ಮ್ಯಾನ್ ಅಂತಾನೆ ಅನ್ಕೊಂಡ್ರೆ ಅವ್ರು ಮಾಡಿದ್ದು ಸರಿ ಅನ್ಸುತ್ತಾ ಅಥವಾ ತಪ್ಪು ಅನ್ಸುತ್ತಾ?
ಆನೆಸ್ಟ್ಲಿ ಅದ್ರ ಬಗ್ಗೆ ಏನೂ ಹೇಳೋಕ್ಕೋಗಕ್ಕಾಗಲ್ಲ. ಯಾಕೆ ಅಂದರೆ everything, it's very sensitive topic, ತುಂಬ ಸೆನ್ಸಿಟಿವ್ ಆಗಿದೆ ಈ ಟಾಪಿಕ್ಕು. ಆ್ಯಂಡ್ ಏನಂತ ತಪ್ಪು ಸರಿ ಅಂತ ನಾನು ಯಾರೂ ಅಲ್ಲ ಏನು ಹೇಳೋಕ್ಕೆ. ಕಾನೂನು ಬಿಟ್ಟಿರ್ತೀವಿ ಅಷ್ಟೇ. That's it.
ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ನಾವು ಎಲ್ಲಿ ಹೋಗ್ಬೇಕ್ರಿ ಅಂತ ನೀವು ತುಂಬಾ ಎಮೋಷನಲ್ ಆದ್ರಿ. ಎಲ್ಲಿ ಹೋಗೋಣ, ಎಲ್ಲಿ ಹೋದ್ರೂ ಗುಡ್ ಟಚ್ ಬ್ಯಾಡ್ ಟಚ್ ಬಿಡಿ, ಕಾಸ್ಟಿಂಗ್ ಕೌಚು, ಮೀಟು, ಕಮಿಟ್ಮೆಂಟು, ಈ ಥರದ್ದೆಲ್ಲ ಬರೀ ಈ ಥರನೇ ಕೇಳಿದ್ರೆ ನಾವು ಯಾವ ಜಾಗದಲ್ಲಿ ಭಯ ಇಲ್ಲದೆ ನಾವು ಬದುಕೋದಕ್ಕೆ ಸಾಧ್ಯ ಅನ್ನುವಂಥದ್ದು. ಸೊ ಯಾಕೆ ಆ ಥರದ ಭಯದ ವಾತಾವರಣ ಕಾಡ್ತಾ ಇದೆ ಅನ್ನುವಂಥದ್ದು ishaniಗೆ?
ಅದು ತುಂಬ ಆಬ್ವಿಯಸ್ ಆಗಿದೆ ಅಲ್ವಾ? ಯಾಕೆ ಅಂದರೆ, I mean, at the same time it might not ಅಷ್ಟು ಆಬ್ವಿಯಸ್ ಆಗಿರಲ್ಲ. ಯಾಕೆ ಅಂದರೆ ನಾವು ಎಲ್ಲ ಕಡೆ ಹೋಗಿದ್ರೆ ನಾವು ಅನುಭವಿಸ್ಬೇಕು ಜನಗಳು ಹೆಂಗೆ ಮಾತಾಡ್ತಾರೋ, ನಮಗೆ ಹೆಂಗೆ ಟ್ರೀಟ್ ಮಾಡ್ತಾರೋ. ಅದು ರೇಪ್ ಕೇಸಸ್ ಅದೆಲ್ಲ ನಡೀತಿದೆಯಲ್ವ? ಸೊ ಅದರಿಂದ ನಾವು ಎಷ್ಟು ನಿಜ ಅಂದರೆ ನಾನು ತುಂಬ, like, it is a very sensitive topic as well. ಯಾಕೆಂದರೆ ಎಷ್ಟು ಹೆಣ್ಮಕ್ಳಿಗೆ ಒಂದು ಚೂರು ಒಂದು ಜಾಗನೂ ಇಲ್ಲ ನಾವು ಸೇಫ್ ಆಗಿರೋಕ್ಕೆ. ಯಾವುದು ಎನ್ವೈರ್ಮೆಂಟ್ ಆಗಿರಲಿ, ಯಾವುದಾದ್ರೂ ಬಿಸ್ನೆಸ್ಸಲ್ಲಿ ಇರಲಿ, ಬರೀ ಈ ಇಂಡಸ್ಟ್ರಿ ಅಲ್ಲ, ಯಾವುದು ಬಿಸ್ನೆಸ್ ಇರಲಿ, ನಾವು 9 to 5 ಮಾಡ್ತೀವಿ. ಅಲ್ಲೂ ಹೋಗಿದ್ರೆ ಓಕೆ ಇಷ್ಟು ಗಂಟೆಗೆ ನಾವು ವಾಪಸ್ ಬರಬೇಕು, ಅಷ್ಟು ಲೇಟ್ ಆಗಿರೋಕ್ಕಾಗಲ್ಲ. ನಾವು ಪಾರ್ಟಿ ಇಷ್ಟ ಮಾಡೋಕ್ಕಂದ್ರೆ ಓ ಈ ಥರ ಪಾರ್ಟಿ ಮಾಡ್ತಿದ್ರೆ ಥೂ ಕಚರವಾಗಿದ್ದಾಳೆ, ಅಲ್ಲೂ ಜಡ್ಜ್ ಮಾಡ್ತಾರೆ ಜನಗಳು. ಇಲ್ಲ ಪಾರ್ಟಿ ಮಾಡಲ್ಲ ಅಂದರೆ ತುಂಬ ಬೋರಿಂಗು. ನಾವು ಎಲ್ಲಿ ಹೋಗೋದು, ನಾವು ಯಾವ ಥರ ಇರಬೇಕು ನೀವೇ ಹೇಳಿ. ಸೊ ಸಿ, ನಾವು ಜನಗಳ ಬಗ್ಗೆ ಯೋಚನೆ ಮಾಡ್ತಾನೆ ಇದ್ದರೆ ನಾವು ಎಲ್ಲಿ ಹೋಗೋದು? Like where do we go? Please ಮಾಡ್ತಾನೆ ಇರಬೇಕು. Be yourself. ನಮಗೆ ಸೇಫ್ ಜಾಗ ಎಲ್ಲಿರುತ್ತೋ ನಾವು ನಮಗೆ ಗೊತ್ತು. ಜೊತೆಗಿದ್ರೆ ಸೇಫ್ ಆಗಿ ಅನ್ಸುತ್ತೆ. ಹೆಣ್ಮಕ್ಳು ಜೊತೆಗಿರ್ಬೇಕು, ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಯಾವಾಗಲೂ ಹೇಳ್ತೀವಲ್ವಾ, it is the case. ನಾವು ಸ್ಟ್ರಾಂಗ್ ಆಗಿದ್ದೀವಿ, ಜೊತೆಗಿದ್ರೆ ಇನ್ನೂ ಸ್ಟ್ರಾಂಗ್ ಆಗಿರ್ತೀವಿ ಅಂತ ನನಗನ್ಸುತ್ತೆ. So definitely I feel like safe space is ನಮ್ಮ ಒಳಗಡೆ ಇರೋದು. ಆ್ಯಂಡ್ ಆಚೆ ಅಂತ ಯಾವ ಥರ ಇರುತ್ತಂತ ಈ ಯುಗ ಅಲ್ಲಿ ನಮಗೆ ಗೊತ್ತು. ಸೊ ನಾವು ಯಾವಾಗ ಬೋಲ್ಡಾಗಿರ್ಬೇಕು, ಯಾವಾಗ ಬೋಲ್ಡಾಗಿರ್ತೀವಿ ಇರಬೇಕು. But at the same time ಯಾವಾಗ ಮಾತಾಡೋಕ್ಕೆ ತುಂಬ ಲೈಕ್ ಜನಗಳು ಮಾತಾಡ್ತಾನೆ ಇರ್ತಾರೆ. Please just stay safe and keep away. Block ಮಾಡಿ, ಏನು ನೋಡೋಕ್ಕೆ ಹೋಗ್ಬೇಡಿ. I just ನನಗೆ ಒಂದು ಆಸೆ ಇದೆ, ಈ ಯುಗ ಅಲ್ಲಿ ನಾವು ಇದು ಹೆಣ್ಮಕ್ಳು ಗಂಡ್ಮಕ್ಳು ಆ ಥರ ಇರಬಾರ್ದು ಅಂತ ನಂಗೆ ಅನಿಸುತ್ತೆ. ಯಾಕೆ ಅಂದರೆ ನಾವು ಎಲ್ಲರೂ ಮನುಷ್ಯರು, ಬಟ್ because ನಾವು ಹೆಣ್ಮಕ್ಳು ಇದ್ದೀವಿ ಅಂತ ಅದು ಹೇಳಲೇಬೇಕು. ಯಾಕೆ ಅಂದರೆ ನಾವೇ we give birth to babies, and ಅದರಿಂದ ನಾವೇ ಜನಗಳಿಗೆ we give birth. That is most, ಅದು ಎಷ್ಟು ಬ್ಯೂಟಿಫುಲ್ ಆಗಿದೆ ಲೈಫಲ್ಲಿ. ಸೊ ಅದರಿಂದ ನಿಮ್ಮ ಅಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ತಂಗಿ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಅಕ್ಕ ಬಗ್ಗೆ ಯೋಚನೆ ಮಾಡಿ. Don't make stupid mistakes. And ಇದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಇನ್ನೂ ಜಾಸ್ತಿ ಮಾತಾಡ್ತೀನಿ, ಬಟ್ I cannot, ತುಂಬ ಡಿಬೇಟ್ ಒಂಥರ ಆಗುತ್ತೆ. ಸೊ ಯಾ,
Ishani, ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ನೀವು ಬಿಗ್ ಬಾಸ್ ನಂತರ ಬರೀ ಆಲ್ಬಮ್ ಸಾಂಗ್ಗಳೆಲ್ಲ ಅಷ್ಟೇ ಗುರುತಿಸ್ಕೊಂಡಿರೋರು. ಸೊ ಇಂಡಸ್ಟ್ರಿ ಸೇಫ್ ಅಂತ ಅನ್ಸುತ್ತಾ? ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ನೀವೆಷ್ಟು ತಿಳ್ಕೊಂಡಿದ್ದೀರಾ? ಇಲ್ಲಿನ ಎನ್ವಿರಾನ್ಮೆಂಟ್ ಚೆನ್ನಾಗಿದೆ ಅಂತ ಅನ್ಸುತ್ತಾ? ಆ ಥರದ್ದೇನಾದ್ರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ತಮಗಾಗಿಲ್ಲ ಅಂತ ಕಾಣಿಸುತ್ತೆ? ಗೊತ್ತಿಲ್ಲ ನನಗೆ, ಸೊ ನೀವೇ ಹೇಳೋದಾದ್ರೆ.
ಡೆಫಿನೆಟ್ ಆಗಿ ನನಗೆ ಏನು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನೂ ಆಗಿಲ್ಲ. ಆ್ಯಕ್ಚುಲಿ ಇಲ್ಲಿ ತುಂಬ ಸೇಫಾಗಿ ನನಗೆ ಅನಿಸುತ್ತೆ. But at the same time politics definite ಆಗಿ ನಡೆಯುತ್ತೆ, ನಾನು ನಿಜ ಹೇಳ್ತೀನಿ. ಆ್ಯಂಡ್ ಬಟ್ ನನ್ನ ಪ್ರಕಾರ ನಾನು ಈ ಇಂಡಸ್ಟ್ರಿಯಲ್ಲಿ ಸೇಫ್ ಆಗಿದ್ದೀನಿ, and it has been a very great experience. ದೇವರು ನಮ್ಗೆಲ್ರಿಗೂ ಪ್ರೊಟೆಕ್ಟ್ ಮಾಡ್ತಾರೆ, ಸೊ ಅದರಿಂದ ನನಗೆ ತುಂಬ ಖುಷಿ. And but at the same time we should, ನಮಗೆ ಬುದ್ಧಿ ಇರಬೇಕು. ನಾವು ಬುದ್ಧಿಯಿಂದ ನಾವು ಯೋಚನೆ ಮಾಡಬೇಕು, ನಮ್ಮ ತಲೆಯಿಂದ ನಾವು ಯೋಚನೆ ಮಾಡಬೇಕು, ಹಾರ್ಟಿಂದ ಅಲ್ಲ.
ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಬೇರೆ ಚಿತ್ರರಂಗಕ್ಕೆ ಬೇರೆ ಭಾಷೆಗೆ ಹೋದ ತಕ್ಷಣ ನನ್ ಕನ್ನಡ ಗೊತ್ತಿಲ್ಲ ಅಥವಾ ನಾನು ಕನ್ನಡತಿ ಅಲ್ಲ ಅಂತ ಹೇಳ್ಕೊಳ್ಳೋ ಎಷ್ಟೋ ನಟಿಮಣಿಯರ ಮಧ್ಯೆ ಮೈಸೂರಿನಲ್ಲಿ ಹುಟ್ಟಿ ಲಾಸ್ ಏಂಜಲೀಸ್ನಲ್ಲಿ ಬೆಳೆದು ವಾಪಸ್ ನಾನು ಕರ್ನಾಟಕಕ್ಕೆ ವಾಪಸ್ ಬಂದು ನಾನು ಕನ್ನಡತಿ, ನನ್ನನ್ನು ಅಕ್ಸೆಪ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾ?
ಎಂಥ ಪರಿಸ್ಥಿತಿಲಿ ನಾವಿದ್ದೀವಿ ಅಂತ ನಮಗೆ ಅನ್ಸುತ್ತೆ. ಸೊ ಕನ್ನಡತಿ ನನ್ನನ್ನು ಅಕ್ಸೆಪ್ಟ್ ಮಾಡಿ ಅಕ್ಸೆಪ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀರಾ. ಸೊ ಏನು ಹೇಳ್ತೀರಾ, ಕನ್ನಡತಿ ಅನ್ನಿಸ್ಕೊಳ್ಬೇಕು ಅನ್ನೋಂಥದ್ದು ಎಷ್ಟು ವರ್ಷದ ಕನಸು ನಿಮಗೆ, ಏನು ಹೇಳ್ತೀರಾ ಈ ಕ್ಷಣ?
ನಾವು ಏನಾದರೂ ಮಾಡಿದ್ರೆ ಜನಗಳು ಏನಾದರೂ ಒಂದು ತೆಗಿತಾರೆ ಅದರಿಂದ. ಸೊ ಕನ್ನಡತಿ ದಯವಿಟ್ಟು ನನ್ನ ಅಕ್ಸೆಪ್ಟ್ ಮಾಡಿ ಅಕ್ಸೆಪ್ಟ್ ಮಾಡಿ ಅಂತ ನಾನು ಅದು ಹೇಳೋಕ್ಕೋಗಲ್ಲ. ನಾನು ಏನಿರ್ತೀನಿ, ನಾನು ಹೇಗಿರ್ತೀನೋ ನಾನು ಹಂಗೆ ಇರ್ತೀನಿ. ಕನ್ನಡತಿ ನಾನಾಗಿದ್ದೀನಿ ಅಂತ ನನಗೆ ಗೊತ್ತು. ಜನಗಳಿಗೆ ಹೋಪ್ಫುಲಿ ಅದು ಅನಿಸುತ್ತೆ ಅಂತ ನನಗೆ ಆಸೆ ಇದೆ. But at the same time, think what you want. ನನಗೆ ನಮ್ಮ ಭಾಷೆ ಕನ್ನಡ ಮೇಲೆ ನನಗೆ ತುಂಬ ಹೆಮ್ಮೆ ಇದೆ, ತುಂಬ ಸ್ವೀಟ್ ಭಾಷೆ ಇದೆ. ನಾನು ವಾಪಸ್ ಬಂದಿರೋದಕ್ಕೆ ಏನಕ್ಕಂದರೆ ನಾನು ಕನ್ನಡ ಕಲಿಬೇಕು, ಕರ್ನಾಟಕದಲ್ಲಿ ನಾನು ಬೆಳಿಬೇಕು, ಆ್ಯಂಡ್ ಏನು ಚಿಕ್ಕ ಡಿಫ್ರೆನ್ಸು ಮಾಡಬೇಕಂದ್ರೆ ನಾನು ಮಾಡಬೇಕಂತ ನಾನು ಬಂದಿರೋದು. ಜನಗಳಿಗೆ ಏನು ಅನಿಸುತ್ತೋ ಅದು ನಿಮ್ಮದು ಅಭಿಪ್ರಾಯ ಅಷ್ಟೇ.
ಕರ್ನಾಟಕದಲ್ಲಿ ಒಂದು ಬಿಗ್ ಅಚೀವ್ ಮಾಡಬೇಕು, ಒಂದು ಯುನಿಕ್ ಆಗಿರಬೇಕು, ನಾನು ಏನು ಮಾಡ್ತೀನಿ ಅನ್ನೋದನ್ನ ಇಡೀ ಕರ್ನಾಟಕ ತಿರುಗಿ ನೋಡಬೇಕು, ಅದು ಒಳ್ಳೆ ರೀತಿಯಲ್ಲಿ ನಾನು ಮಾಡ್ತೀನಿ, ಸೊ ನಾನು ಸೈ ಅನ್ನಿಸ್ಕೊಳ್ತೀನಿ ಅನ್ನೋಂಥದ್ದು ವಿಚಾರವನ್ನು ನೀವು ಬಹಳ ಹಿಂದೆನೇ ಹೇಳ್ಕೊಂಡಿದ್ರಿ. ಏನು ಮಾಡಬೇಕು, ಯಾವ ಥರದ ಸಾಧನೆ ಮಾಡಿ ಒಂದು ಇತಿಹಾಸ ಸೃಷ್ಟಿಸಬೇಕು ಅಥವಾ ಚರಿತ್ರೆ ಸೃಷ್ಟಿಸಬೇಕು ಅಂತ ಹೊರಟಿದ್ದಾರೆ ishani?
ಸಿ, ನನ್ನ ಪ್ರಕಾರ it's not only one way. See, ನಾನು ಬರೀ ಹಾಡು ಹಾಡ್ತೀನಿ ಅಂತ ನಾನು ಬರೀ ಅಂದ್ಕೊಂಡಿಲ್ಲ. ಯಾಕೆಂದರೆ there are different ways. ನಮ್ಮದೇ ಒಂದೊಂದು ದೇವಸ್ಥಾನ ಇದೆ, ಚಾಮುಂಡೇಶ್ವರಿ ದೇವಸ್ಥಾನ. ಅಲ್ಲಿ ಎವ್ರಿ ಫ್ರೈಡೇಸಲ್ಲಿ ಹೋಗ್ಬಿಟ್ಟು ನಾನು ಅನ್ನದಾಸು ಮಾಡ್ತೀನಿ. ಹೌದು. ಸೊ ಅಲ್ಲಿ like there are different ways. Like ನನಗೆ ಪ್ರಾಣಿಗಳು ಕಂಡ್ರೆ ಇಷ್ಟ, ಇಲ್ಲ ಅಂದರೆ ಮನುಷ್ಯರು ಕಂಡ್ರೆ ನಂಗೆ ತುಂಬ ಇಷ್ಟ. To spend time with people, I just ನನಗೆ ತುಂಬ ಇಷ್ಟ ಇನ್ ಜನರಲ್. ನಾನು ಏನೋ ಲೈಕ್ ಆ ಥರ like I don't think of anything and go with the flow ಅಂತ ನನಗೆ ಅನಿಸುತ್ತೆ. ಸೊ ನಾನು ಆ ಥರನೇ ಇದ್ದೀನಿ and that's very much it.
ನನ್ನ ಲಾಸ್ಟ್ ಕ್ವಶನು, ಬೆಳೆದು ನಿಂತ ಮೇಲೆ ನಿಮ್ಮ ಶೈನಿಂಗ್ ಅಥವಾ ಪಾಪ್ಯುಲಾರಿಟಿ ಮೇಲೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಜೊತೆ ವರ್ಕ್ ಮಾಡುವಂಥ ಅವಕಾಶ, ಅಂದ್ರೆ ಯಾವ ಯಾವ ಫೀಲ್ಡಲ್ಲಿ ಇರ್ತಾರೋ ಆಯಾ ಫೀಲ್ಡಲ್ಲಿ ದೊಡ್ಡವ್ರ ಜೊತೆ ಕೆಲಸ ಮಾಡ್ಬೋದು. ಬಟ್ ಸ್ಟಾರ್ಟಪ್ ಅಂತ ಬಂದಾಗ, ಮೊದಲ ಹೆಜ್ಜೆ ಅಂತ ಬಂದಾಗ ಕೆಲವರು ಮಿಸ್ಲೀಡ್ ಮಾಡ್ತಾ ಇದ್ದಾರೆ, ಮಾಡುವಂಥ ಅವಕಾಶಗಳಿರುತ್ತೆ. ಸೊ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಮಲಯಾಳಂ ಚಿತ್ರರಂಗದಲ್ಲಿ ಹೆಣ್ಮಕ್ಳನ್ನ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ, ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಹೇಮಾ ಕಮಿಟಿ ಒಂದು ವರದಿ ರಿಲೀಸ್ ಮಾಡ್ತು. ಯಾವಾಗ ಅವ್ರು ರಿಲೀಸ್ ಮಾಡಿದ್ರು ಎಲ್ಲ ಇಂಡಸ್ಟ್ರಿಯವರು ಕೂಡ ನಮ್ಮಲ್ಲೂ ಒಂದು ಕಮಿಟಿ ಬೇಕು, ನಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ, ನಮ್ಮಲ್ಲಿ ಅವ್ರಿಗೆ ಏನೇನು ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ನಾವು ಕೇಳಬೇಕು, ಸೊ ಅವರಿಂದ ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಫೈರ್ ಕಮಿಟಿ CM ಅವ್ರನ್ನ ಭೇಟಿ ಮಾಡಿ ಪತ್ರ ಕೊಟ್ಟಿದ್ದಾರೆ. ಸೊ ನಮ್ಮ ಇಂಡಸ್ಟ್ರಿಯಲ್ಲೂ ಆ ಥರದ ಸಮಸ್ಯೆಗಳಿದೆ ಅಂತ ಅನ್ಸುತ್ತಾ, ಅಥವಾ ನಮ್ಮಲ್ಲಿ ಶೋಷಣೆ ನಡೀತಾ ಇದೆಯಾ ಹೆಣ್ಮಕ್ಳ ಮೇಲೆ? ಹೇಮಾ ಕಮಿಟಿ ತರದ ಕಮಿಟಿ ಕನ್ನಡಕ್ಕೆ ಬೇಕಾ ಬೇಡವಾ ಅಷ್ಟೆ?
ನನ್ನ ಪ್ರಕಾರ ಬೇಕು. ಯಾಕೆಂದರೆ ಎಲ್ಲ ಇಂಡಸ್ಟ್ರಿಯಲ್ಲಿ ಇದು ಲೈಕ್ ಬೇಕಾಗಿರುತ್ತೆ ಟು ಸಮ್ ಎಕ್ಸ್ಟೆಂಟ್. ಸಿ, ಕರ್ನಾಟಕದಲ್ಲಿ ನಾವು ತುಂಬ ಜಾಸ್ತಿ ರಿಲೇಟಿವ್ಲಿ ನಾವು ತುಂಬ ಸೇಫ್ ಆಗಿದ್ದೀವಿ, ಹೆಣ್ಮಕ್ಳು ಸೇಫ್ ಆಗಿದ್ದೀವಿ. But at the same time ಈ ಹೇಮಾ ಕಮಿಟಿ ಏನಾದರೂ ಆ ಥರ ಇದ್ದರೆ ನಾವು ಇನ್ನೂ ನಮಗೆ ಸೆನ್ಸ್ ಆಫ್ ಬಿಲಾಂಗಿಂಗ್ ಅಂತ ಅನಿಸುತ್ತೆ. ನಾವು ಸೇಫ್ ಆಗಿದ್ದೀವಿ, ನಮಗೆ way to express ourselves. ನಮಗೆ ಅಷ್ಟು ಫ್ರೀಡಮ್ ಆಗಿ ಆ ಥರ ನಮಗೆ ಸಿಗುತ್ತೆ. ಆ್ಯಂಡ್ ಆ ಥರ ಬಂದರೆ ನಾವು ತುಂಬ ಖುಷಿಯಾಗಿರ್ತೀವಿ and it will help us be step up, ಒಂದು ಲೆವೆಲ್ಗೆ ಸ್ಟೆಪ್ ಅಪ್ ಆಗ್ತೀವಿ ಅಂತ. ಸೊ ಎಲ್ಲರೂ ಜೊತೆಗಿದ್ರೇ ಈ ಥರ ಕಮಿಟಿ ಇಲ್ಲಿ ಬಂದರೆ ನಾವು ಡೆಫಿನೆಟ್ ಆಗಿ ಸಪೋರ್ಟ್ ಮಾಡ್ತೀನಿ. And whether it should be there, should not be there ಅಂತ, that answer is clear. I think it's important.
ಕನ್ನಡದಲ್ಲಿ ಸಿನಿಮಾ ಮಾಡಬೇಕು ಅನ್ನುವಂಥ ಕನಸು. ಸೊ ಯಾವ್ದಾದ್ರು ಆಫರ್ ಬಂದಿದೆಯಾ ಅಥವಾ ಬೇರೆ ಭಾಷೆಯಿಂದ ಆಫರ್ ಬಂದಿದೆಯಾ? ಯಾವಾಗ ನೋಡ್ಬೋದು ನಿಮ್ಮನ್ನ ನಾವು ಬಿಗ್ ಸ್ಕ್ರೀನ್ ಮೇಲೆ?
ಓ ಹೌದು, ಆಫರ್ ಬಂದಿದೆ. ಕನ್ನಡ ಫಿಲ್ಮಲ್ಲಿ ಮತ್ತು ಇಂಗ್ಲೀಷಲ್ಲೂ ಬಂದಿದೆ. ಸೊ ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. Let's see, surprise ಆಗ <laughs> ಬರುತ್ತೆ ಸೂನು ಅಷ್ಟೆ.
ನಿಮ್ಮ ಗ್ರೋತ್ ಬಗ್ಗೆ ಅಮ್ಮ ಏನ್ ಹೇಳ್ತಾರೆ? ಇಲ್ಲೇ ಬಂದ್ರು ಅವರು.
ಅಮ್ಮ ಬನ್ನಿ, ನಮ್ಮ ಗ್ರೋತ್ ಬಗ್ಗೆ ಏನು ಹೇಳ್ತೀರಮ್ಮ?
ನೀನು ಹೇಳ್ಬೇಕು, ಇಷ್ಟು ದಿವಸ ನಿನಗೆ ಎಲ್ಲ ಹೇಳ್ಕೊಟ್ರು ಪಾಠ, ಸರಿ ಹೇಳ್ಬೇಕು, ಇನ್ನೊಂದು ಇವೆಂಟ್ಗೆ ಹೋಗ್ಬೇಕು ಬಾ.
ಓಕೆ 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 ಅಮ್ಮ ಏನು ಹೇಳ್ತಾರೆ ಅಂದರೆ, ನಮ್ಮಮ್ಮ ಯಾವಾಗಲೂ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದಾರೆ ಡೇ ಒನ್ನಿಂದ.
ಹೇಳಿ ಹೇಳಿ,
ನಮ್ಮಮ್ಮನೇ
ಒಂದ್ ಫ್ರೇಮ್ ಜಾಯ್ನ್ ಆಗಿ, ಒಂದ್ ಫ್ರೇಮ್ ಜಾಯ್ನ್ ಆಗಿ, ಒಂದ್ ಫ್ರೇಮ್ ಜಾಯ್ನ್ ಆಗಿ.
ನನಗೆ ಫುಲ್ಲು ಬಾಮ್ಮ. ನಮ್ಮಮ್ಮನೇ ಯಾವಾಗಲೂ ನನ್ನ ಸಪೋರ್ಟ್ ಮಾಡಿದ್ದಾರೆ, ನಮ್ಮಮ್ಮ ಅಪ್ಪ ಇಬ್ಬರೂ ಆ್ಯಕ್ಚುಲಿ. ಆ್ಯಂಡ್ ಅವ್ರು ಇರಲಿಲ್ಲ ಅಂದರೆ ನಾನು ಯಾರೂ ಅಲ್ಲ. ಅವರಿಂದನೇ ನನಗೆ ಎಷ್ಟು ಧೈರ್ಯ ಇರೋದಂದರೆ ನಮ್ಮ ಅಮ್ಮಯಿಂದ. ಯಾಕೆಂದರೆ ನಮ್ಮಮ್ಮ ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾರೆ, ನೀನು ಧೈರ್ಯ ಯಾವಾಗಲೂ ನೀನು ಧೈರ್ಯವಾಗೇ ಇರಬೇಕು, ನೀನು ಏನು ಭಯ ಪಡ್ಕೊಂಡಿರಬಾರ್ದು, ಯಾಕೆಂದರೆ ಭಯ ಇದ್ದರೆ ನೀನು ಬೆಳೆಯಲ್ಲ. ಸೊ ಧೈರ್ಯವಾಗಿದ್ದರೆ ನೀನು ಬೆಳೀತೀಯ ಯಾವಾಗಲೂ. And at the same time ಏನಾದರೂ ಇರಲಿ, ನಿನ್ಗೆ ಒಪಿನಿಯನ್ನು ಏನಾದರೂ ಇರಲಿ, ವಾಯ್ಸ್ ಔಟು ಮಾಡಲೇ ಮಾಡಬೇಕು. So my mother has been my strength since day one. And ನಂಗೆ ತುಂಬ ಖುಷಿ ಆಗುತ್ತೆ ನಮ್ಮಮ್ಮ ನಮ್ಮ ಜೊತೆ ಇದ್ದಾರಂತ, ನಿಜ ಹೇಳ್ಬೇಕಂದ್ರೆ. ಸೊ
ಒನ್ ವರ್ಡ್ ಏನ್ ಹೇಳ್ತೀರಾ ಮೇಡಮ್ ಮಗಳ ಬಗ್ಗೆ?
ಅವಳು ತುಂಬ ಸೆನ್ಸಿಟಿವ್, ಅಲ್ಟ್ರಾ ಸೆನ್ಸಿಟಿವ್. ಸೊ ನಾವು ಆ ಥರ ಒಂದು ಪಾಲನೆ ಪೋಷಣೆ ಮಾಡಿದ್ದು ಅವಳಿಗೆ. ಸೊ ಅದರಿಂದ ಅವಳಿಗೆ ಕರ್ನಾಟಕ ಅಥವಾ ಯಾವುದೇ ಬೇರೆ ಜಾಗಕ್ಕೆ ಹೋದ್ರೂ ಅವಳಿಗೆ ಅದನ್ನು ಅರ್ಥ ಮಾಡಿಕೊಂಡು ಅದರ ವಿಷಯವಾಗಿ ಮಾಡೋದಕ್ಕೆ ಇಷ್ಟು ಮಟ್ಟಿಗೆ ಮಾಡ್ಯಾಳೆ, ತುಂಬ ಸಂತೋಷ. ಅದರಿಂದ ಇನ್ನೂ ಮಾಡ್ತಾಳೆ ಅನ್ನೋ ಒಂದು ದೃಢವಾದ ನಂಬಿಕೆ, ಮಾಡೇ ಮಾಡ್ತಾಳೆ ಅವಳು. ಅವಳಲ್ಲಿ ಆ ಒಂದು ಛಾತಿ ಇದೆ, ನಮ್ಮ ಮಾಡಬೇಕು ಅನ್ನೋದಿದೆ. ಆವಾಗವಾಗ ಅಯ್ಯೋ ಆಗತ್ತಾ ಇಲ್ವಾ ಅಮ್ಮ ಅಂತಾಳೆ, ಹಾಗೇ ಆಗುತ್ತೆ ಎಲ್ಲದರಲ್ಲೂ. ನೀನು ಲೈಫ್ ಲಾಂಗ್ ನಾವೆಲ್ಲರೂ ಕಲಿಯಬೇಕಾಗಿರೋದೇ ಕಲಿತಾನೆ ಇರ್ತೀವಿ, we all grow ಆ ಥರನೇ. ಸೊ ನೀನು ಹಾಗೇ ಆಗ್ತೀಯಾ, ಯೋಚಿಸ್ಬೇಡ ಅಂತಾನೆ ಅವಳಿಗೆ ಯಾವಾಗಲೂ ಹೇಳೋದು. ಮಾಡ್ತಾಳೆ ಖಂಡಿತ.
Thank you so much madam, thank you so much, ಒಳ್ಳೇದಾಗಲಿ, thank you.
Thank you so much.
ಇದಿಷ್ಟು ishani ಅವ್ರ ಮಾತುಗಳಾಗಿತ್ತು. ಮಗಳು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅವರಮ್ಮ ಮುದ್ದಾದ ಕನ್ನಡ, ಮೂಲತಃ ಮೈಸೂರಿನವರು, ಸಾಂಸ್ಕೃತಿಕ ನಗರಿ. ಚಾತಿ ಅನ್ನೋದ್ರಲ್ಲೇ ಗೊತ್ತಾಗುತ್ತೆ ಅವಳಿಗೆ ಆ ದೃಢವಾದ ವಿಶ್ವಾಸ ಇದೆ, ಭರವಸೆ ಇದೆ, ನಂಬಿಕೆ ಇದೆ. ಮಗಳು ಬೆಳಿಬೇಕು ಅನ್ನೋಂಥದ್ದು ಅವ್ರ ಕನಸು. ಬೆಳಿಲಿ, ಒಳ್ಳೊಳ್ಳೆ ಅವಕಾಶಗಳು ಅವರನ್ನ ಅರಿಸ್ಕೊಂಡು ಬರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.